ಟೋಟಲ್ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು ಅಷ್ಟೇ. ಅದೀಗ ಎಲ್ಲರ ಅಭಿಮಾ ಮಾತೇ ನಮ್ಮ ಮಾತಾಗಬೇಕು. ಒಕ್ಕಟ್ಟಿನಿಂದ ನಾವು ವೀರಶೈವರು ಏನಾಗಿ ಬಿಟ್ಟಿದ್ದೇವೆ ಅಂತ ಕೇಳಿದ್ರೆ, ನಮ್ಮಲ್ಲಿ ಕತ್ರಿಗಳು ಬಹಳ ಆಗ್ಯಾವ.
ಇದು ಸರ್ ಹಾಕ್ತೀನಿ ಇದು
ಆಟಗಾರರು, ಗಾಣಿಗೆಯರು, ಗುರು ಮತ್ತು ಪಂಚಮಸಾಲಿಯರು, ಕುಡಕ್ಕಲಿಗರು, ಹೀಗೆ ಬಣಜಿಗರು, ಆದಿ ಬಣಜಿಗರು, ಜಂಗಮರು, ಮಠ ಮಠಪತಿ, ಹೀಗೆ ಹಲವಾರು ಆಗ್ಯಾವ. ಇವೆಲ್ಲ ಒಂದನ್ನ ನಾವು ಮೊದಲೇ ಸಂಘಟನೆ ಮಾಡ್ತಕ್ಕಂಥ ಕೆಲಸ ಜವಾಬ್ದಾರಿಯನ್ನು ಅಖಿಲ ಭಾರತ ವೀರಶೈವ ಮಹಾಸಭೆದವರು ಇನ್ನೂ ಮಾಡೋದು ಭಾಳ ಇದೆ. ಬಂದ ಹಾದಿ ಸಮೀಪ ಇದೆ, ಹೋಗೋ ಹಾದಿ ಭಾಳ ದೂರ ಇದೆ. ಅದನ್ನ ಶಾಮನೂರು ಶಿವಶಂಕರಪುರ ಆಗಲಿ, ಜಿಲ್ಲಾ ಮಟ್ಟದಲ್ಲಿ ಆಗಲಿ, ತಾಲೂಕು ಮಟ್ಟದಲ್ಲಿ ವೀರಶೈವ ಸಮಾಜ ಎತ್ಕೋಬೇಕು, ಎಚ್ಚೆತ್ಕೊಳ್ಬೇಕು, ಜನರನ್ನ ಎಚ್ಚರಿಸಬೇಕು. ಅವಾಗ ನಮ್ಗೆ ಸರ್ಕಾರ ಬಗ್ಗುತ್ತಾ ಇದೆ, ನಾವು ಹೇಳಿದ್ದನ್ನು ಕೇಳ್ತಾ ಇದೆ. ಆ ಕೆಲಸವನ್ನು ಇನ್ನೂ ನಮಗೆ ಮಾಡ್ಲಿಕ್ಕೆ ಮಾಡೋಕ್ಕೆ ಅವಕಾಶ ಇದೆ, ನಾವು ಮಾಡಬೇಕು ಅನ್ನೋದೇ ನಮ್ಮ ಇಚ್ಛೆ.
ಅಲ್ಲ, ಕೋಳಿ ಸ್ವಾಮಿಗಳು ಹೇಳ್ತಾರೆ, ಅದು ಒಳ ಒಳಪಂಗಡ ಬರ್ಸ್ಲಿಲ್ಲ ಅಂದ್ರೆ ನಮಗೆ ಮೀಸಲಾತಿ ಸಿಗಲ್ಲ ಅಂತ.
ಅವ್ರ ಅಭಿಪ್ರಾಯ ಅದು. ಆ ಅಭಿಪ್ರಾಯಕ್ಕೆ ನಾನು ಪ್ರತಿಕ್ರಿಯೆ ಕೊಡಲ್ಲ.
ಈಗ ಆಗಿರೋಂಥ ಜಾತಿ ಗಣತಿನ ಮತ್ತೆ ಆಗ್ಬೇಕು ಅಂತೀರಾ, ಇದನ್ನ ಒಪ್ಕೊಳ್ಬೇಕಂತೀರಾ, ಏನ್ ಹೇಳ್ತೀರಾ?
ಸರ, ಒಂದು ಕಡೆಗೆ ಜಾತಿ ಗಣತಿ ಯಾರೂ ನೋಡಿಲ್ಲ. ಜಾತಿ ಗಣತಿ ಮುಖ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನೋಡಿಲ್ಲ, ಅವ್ರ ಕೈ ಸೇರಿಲ್ಲ. ಸೇರ್ಲಾರ್ದೆ ನಾವು ದ್ವಂದ್ವದಲ್ಲಿ ಹೇಳಿಕೆಗಳು ಕೊಡ್ತಕ್ಕಂಥ ಅರ್ಥ ಇಲ್ಲ. ಜಾತಿ ಗಣತಿಯನ್ನ ಬಂದು ಸಿ ಎಂ ಕೈಯಾಗ ಸೇರ್ಲಿ, ಆದ ತಕ್ಷಣದಲ್ಲಿ ಏನು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ. ಅದಕ್ಕೆ ಆ ಜಾತಿ ಗಣತಿಯನ್ನು ಕೊಡ್ಲಿ, ಆ ವರದಿಯನ್ನು ಓದಲಿ, ಆ ವರದಿಯನ್ನು ಓದಿ ಸಿ ಎಂ ಏನು ಹೇಳ್ತಾ ಇದ್ರೆ ಅವಾಗ ಪರ ವಿರೋಧ ಮಾಡ್ತಕ್ಕಂಥ ಕೆಲಸ ನಮ್ಮ.